ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ ಬಂದು ಸ್ಯಾಟರ್ಡೆ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಸುಮಾರು ದಿನಗಳಿಂದ ಮನೆ ದೇವ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಹೋಗೋದಕ್ಕೆ ಆಗಿರಲಿಲ್ಲ. ಪ್ರತಿ ವರ್ಷ ನಾವು ಸಮ್ಮರ್ ಸೀಸನ್ನಲ್ಲಿ ಹೋಗ್ತಿದ್ವಿ, ಅಂದರೆ ಮಕ್ಳಿಗೆಲ್ಲ ರಜಾ ಇರುತ್ತೆ ಅಲ್ವಾ, ಸೊ ಆ ಟೈಮಲ್ಲಿ ನಾವು ಒಂದು ದಿನ ಪೂರ್ತಿಯಾಗಿ ಆ ಮನೆ ದೇವ್ರಿಗೆ, ಹೆಣ್ಣು ದೇವ್ರಿಗೆ, ಗಂಡು ದೇವ್ರಿಗೆಲ್ಲ ಮಡ್ಲಕ್ಕಿನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಿದ್ವಿ. ಬಟ್ ಈ ವರ್ಷ ಹೋಗೋದಕ್ಕೆ ಆಗಲಿಲ್ಲ. ನಮ್ಮನೆಯವ್ರಿಗೂ ಕೆಲಸ, ನನಗೂ ಸುಮಾರು ಒಂದೆರಡು ಮೂರು ಆರ್ಡ್ರುಗಳಿದ್ದಿದ್ದರಿಂದ ಹೋಗೋದಕ್ಕೆ ಟೈಮ್ ಆಗಲಿಲ್ಲ. ಸರಿ ಬಿಡು, ಕಾರ್ತಿಕ ತಿಂಗಳಲ್ಲಿ ಹೋಗೋಣ, ಮಧ್ಯದಲ್ಲಿ ಬೇಡ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ವಿ. ಬಟ್ ಏನೋ ಗೊತ್ತಿಲ್ಲ, ಸಡನ್ನಾಗಿ ನಮ್ಮನೆಯವರು ನಾಳೆ ಹೋಗೋಣ ಅಂತ ಹೇಳಿದ್ರು. ಇನ್ನು ಅವ್ರ ಮನ್ಸಿಗೆ ಬಂದಾಗ ಮತ್ತೆ ನಾನು ಬೇಡ ಅನ್ನೋದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು, ಅದು ಅಲ್ಲದೆ ಖುಷಿಗೆ ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿತ್ತು, ಅಷ್ಟರೊಳಗಡೆ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ನಾವಿಲ್ಲಿ ಸ್ಯಾಟರ್ಡೆ ನಮ್ಮ ಮನೆ ದೇವರು ಆದಿಚುಂಚನಗಿರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಬೇಗ ಎದ್ದು ಮನೆಯಲ್ಲಿ ಪೂಜೆನ ಮಾಡ್ಕೊತಾ ಇದ್ದೀನಿ. ನಮಗೆ ಈ ಮನೆ ದೇವ್ರ ವಾರ ಬಂದು ಭಾನುವಾರ ಇರೋದು, ಭಾನುವಾರನೇ ಹೋಗ್ಬೋದಿತ್ತು. ಬಟ್ ಆದರೆ ನಾವು ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ ಭಾನುವಾರ ಹೋಗಿ ಬರೋಷ್ಟ್ರೊಳಗಡೆ ಸಂಜೆ ಆಗಿಬಿಡುತ್ತೆ. ಸ್ವಲ್ಪ ಬಸ್ಸಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಒಂಥರ ಟಯರ್ಡ್ನೆಸ್ ಆಗುತ್ತೆ ಅಲ್ವಾ. ನೆಕ್ಸ್ಟ್ ಡೇ ಖುಷಿ ಸ್ಕೂಲ್ಗೆ ಹೋಗಬೇಕು, ಸೊ ಅವಳಿಗೆ ರೆಸ್ಟ್ ಸಿಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ಯಾಟರ್ಡೇನೇ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆದ್ವಿ. ಮತ್ತಿನ್ನು ಫ್ರೀ ಟೈಮಲ್ಲಿ ಹೋದರೆ ದೇವ್ರ ದರ್ಶನ ಚೆನ್ನಾಗಿ ಆಗುತ್ತೆ, ನೀಟಾಗಿ ಪೂಜೆನ ಮಾಡಿ ಕೊಡ್ತಾರೆ ಅಂದ್ಬಿಟ್ಟು ನಾವು ಸ್ಯಾಟರ್ಡೇ ಹೋಗೋಣ, ಸಂಡೇ ರೆಸ್ಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ಬೆಳಗ್ಗೆನೇ ಬೇಗ ಹೋಗ್ಬೇಕಿತ್ತಲ್ವ, ಅಂದರೆ ಬಸ್ಸಲ್ಲಿ ಹೋಗೋದ್ರಿಂದ ಸ್ವಲ್ಪ ಬೇಗನೆ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು 4 ಗಂಟೆಗೆಲ್ಲ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಖುಷಿನೂ ಸಹ ಫ್ರೆಶಪ್ ಆಗಿ ಬಂದ್ಲು. ನಾನಿಲ್ಲಿ ಪೂಜೆ ಮುಗಿಸಿದ ಮೇಲೆ ನಮ್ಮನೆಯವ್ರನ್ನ ಏಳ್ಸೋಣ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಮನೆ ಒರೆಸುವಾಗ್ಲೇನೆ ರಂಗೋಲಿನ ಬಿಟ್ಬಿಡ್ತೀನಿ. ಬಟ್ ಆದರೆ ಬೆಳಗ್ಗೆ ಎದ್ದಾಗ್ಲಿಂದನೂ ಯಾಕೋ ಜಿಡಿ ಮಳೆನೇ ಬರ್ತಿತ್ತು. ಇನ್ನು ರಂಗೋಲಿ ಬಿಟ್ಟರು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನೋಡೋಣ ಒಂದು ಸ್ವಲ್ಪ ಹೊತ್ತು ನಿಲ್ಲುತ್ತೇನೋ ಅಂತ ಸುಮಾರು ಒಂದು 5:30 ಹಂಗೆ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಆವಾಗ ರಂಗೋಲಿನ ಬಿಟ್ಟು ರೆಡಿ ಮಾಡಿಕೊಂಡೆ. ಇನ್ನು ಪೂಜೆ ಸಾಮಾನೆಲ್ಲ ಹಿಂದಿನ ದಿನವೇ ತರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಆವಾಗ್ಲೂ ಸಹ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಅಂದರೆ ಶುಕ್ರವಾರ ನೈಟು ಪೂಜೆ ಸಾಮಾನು ಅಂದರೆ ದೇವರಿಗೆ ಪಂಚೆ ಶಲ್ಯ ಇದೆಲ್ಲ ತೊಗೊಬೇಕಿತ್ತು. ಬಟ್ ಏನೋ ಹೋಗೋದಕ್ಕೆ ಆಗಲಿಲ್ಲ, ಮಳೆ ನಿಲ್ಲಲೇ ಇಲ್ಲ. ಸರಿ ಹೇಗಿದ್ರು ದೇವಸ್ಥಾನದ ಹತ್ರ ಎಲ್ಲ ಸಿಗುತ್ತೆ ಅಲ್ವಾ, ಅಲ್ಲೇ ತೊಗೊಳ್ಳೋಣ ಬಿಡು ಅಂದ್ಬಿಟ್ಟು ಸುಮ್ಮನಾದ್ವಿ. ಇನ್ನು ಪೂಜೆ ಎಲ್ಲ ಮನೆಯಲ್ಲಿ ಮಾಡಿಕೊಂಡೆ. ಖುಷಿನೂ ಸಹ ಎದ್ದಿದ್ಲಲ್ವ, ಅವಳು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಅವಳು ಸಹ ದೇವ್ರ ಕೈ ಮುಗಿದು ಪೂಜೆನ ಮಾಡಿದ್ಲು. ಅವಳಿಗೇನೋ ಒಂಥರ ಖುಷಿ, ಈ ಥರ ಹೊರಗಡೆ ಹೋಗಬೇಕು ಅಂತ ಅಂದರೆ ಕೂಗಿದ ತಕ್ಷಣ ಎದ್ಬಿಡ್ತಾಳೆ. ಖುಷಿ ಟೈಮ್ ಆಯಿತು ಎದೋ ಹೋಗೋಣ ಅಂದರೆ ಸಾಕು ಪಟ್ಟಂತ ಎದ್ದು ಅವಳ ಪಾಡುಗಳು ರೆಡಿ ಆಗಿಬಿಟ್ಲು.
ಇನ್ನು ಪೂಜೆ ಅಂತೂ ಕಂಪ್ಲೀಟಾಗಾಯಿತು. ಒಂಥರ ಸಮಾಧಾನ ಅನಿಸುತ್ತೆ. ನಾವೆಲ್ಲೇ ಹೊರಗಡೆ ಹೊರಟ್ರೂ ಸಹ ಮನೆಯಲ್ಲಿ ಮೊದಲು ದೀಪ ಹಚ್ಚಿ ದೇವ್ರ ಕೈ ಮುಗಿದ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸೋದು. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನೊಂದು ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಕುಡಿದೆ. ಯಾಕೆಂದರೆ ಇತ್ತೀಚೆಗೆ ಸ್ವಲ್ಪ ಕಾಫಿ ಟೀ ಎಲ್ಲ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ಯಾವಾಗಲಾದರೂ ತುಂಬ ಕುಡಿಬೇಕು ಅನ್ನಿಸ್ದಾಗ ಮಾತ್ರ ಒನ್ ಟೈಮ್ ಕುಡಿತೀನೇನೋ, ಅದು ಬಿಟ್ಟರೆ ಆದಷ್ಟು ಕಂಟ್ರೋಲ್ ಮಾಡಿದ್ದೀನಿ. ಇನ್ನು ಪಾಪುನೂ ಸಹ ಎದ್ದ. ಅವನು ಸ್ವಲ್ಪ ಸ್ನಾನ ಮಾಡಿಸುವಾಗ ಸಿಕ್ಕಾಪಟ್ಟೆ ಚಂಡಿ ಮಾಡ್ದೆ, ಯಾಕೆಂದರೆ ಸ್ವಲ್ಪ ಬೇಗ ಇಳಿಸಿದ್ವಿ ಅಲ್ವಾ, ಅದಕ್ಕೋಸ್ಕರ. ಇನ್ನು ಸ್ನಾನ ಎಲ್ಲ ಆದಮೇಲೆ ಸ್ವಲ್ಪ ನಾರ್ಮಲಾಗಿ ಫ್ರೀ ಆದ ಅವನು. ಎಲ್ಲ ರೆಡಿ ಆದ್ವಿ, ಇನ್ನು ಹೊರಟ್ವಿ ನಾವು. ಹೊರಡೋ ಟೈಮ್ಗೆ ಸ್ವಲ್ಪ ಮಳೆ ಎಲ್ಲ ಅಂದರೆ ಕಂಪ್ಲೀಟಾಗಿ ಸ್ಟಾಪ್ ಆಗಿತ್ತು. ನಾವು ಹೊರಟಾಗ ಒಂದು 6:30 ಏನೋ ಟೈಮ್ ಆಗಿತ್ತು. ನಾವು ಶ್ರೀನಗರಕ್ಕೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಏನೋ ಐಟಮ್ ಮರ್ತು ಬಿಟ್ಟಿದ್ದೀನಿ, ಮತ್ತು ನಾನು ರಿಟರ್ನ್ ಬಂದಿದ್ದಾಯಿತು. ಇನ್ನು ಹೂವು ಮಾತ್ರ ಇಲ್ಲಿ ತೊಗೊಂಬಿಡೋಣ, ಅಲ್ಲಿ ಸ್ವಲ್ಪ ಹೂವು ಅಷ್ಟು ನಮ್ಗೆ ಮನ್ಸಿಗೆ ಸಮಾಧಾನ ಆಗೋ ಥರ ಸಿಗೋದೇ ಇಲ್ಲ. ಹಾಗಾಗಿ ಶ್ರೀನಗರ ಬಸ್ ಸ್ಟಾಪ್ ಹತ್ರನೇ ಹೂವು ಎಲ್ಲ ಇರುತ್ತೆ ಅಲ್ವಾ, ಅಲ್ಲಿ ಹೂವು ಮಾತ್ರ ತೊಗೊಂಡ್ವಿ. ಇನ್ನು ಮತ್ತೆ ಹೂವು ತೊಗೊಂಡಾದಮೇಲೆ ನನಗೆ ನೆನಪಾಯಿತು. ಅವಾಗ ಮತ್ತೆ ಮನೆಗೆ ಬಂದು ಏನು ಮರ್ತಿದೆ ಆ ಐಟಮ್ನ ತೊಗೊಂಡು ರಿಟರ್ನ್ ಹೋಗಿದ್ದಾಯಿತು. ಇನ್ನು ಹೂವು ಕೊಟ್ಟವ್ರು ಬಂದು ಖುಷಿನಲ್ಲೇ ನಿಲ್ಲಿಸಿದ್ವಿ ಅಲ್ವಾ, ಅವರೆಲ್ಲ ವಿಚಾರಿಸಿದ್ದಾರೆ ಏನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂದ್ಬಿಟ್ಟು. ಅವಳು ಹೇಳಿದಾಳೆ ಈ ಥರ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂತ. ಅವರು ನಮ್ಮ ಮನೆ ದೇವರು ಚುಂಚನಗಿರಿನೇ ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಲ್ಪತ್ರೆ ಎಲ್ಲ ಹೂವು ಕೊಟ್ಟಿದ್ದರು, ದೇವ್ರಿಗೆ ಕೊಟ್ಬಿಡಿ ಅಂತ ಅಂದ್ಬಿಟ್ಟು. ನಾವು ಒಂದು 6:45ಗೆಲ್ಲ ಬಸ್ ಸಿಕ್ತು ನಮಗೆ. ಅಂದರೆ ಇಲ್ಲಿಂದ ನಮಗೆ ಥ್ರೂ ಬಸ್ಸೇ ಸಿಕ್ಬಿಡುತ್ತೆ ಅಲ್ವಾ, ಏನೂ ರಿಸ್ಕ್ ಅನ್ಸೋದಿಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನು ನಮ್ಮ ವೇದಾಂಶು ಬಸ್ಸಲ್ಲಿ ಹೇಳ್ತಿದ್ದ, ಅಪ್ಪ ಹೇಗೆ ಸ್ನಾನ ಮಾಡಿಸಿದ್ರು, ಬ್ರಷ್ ಹೇಗೆ ಮಾಡಿಸಿದ್ರು, ಸೋಪೆಲ್ಲ ಹೇಗೆ ಹಾಕಿದ್ರು ಅಂತ ಅಂದ್ಬಿಟ್ಟು. ನೋಡಿ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಮತ್ತು ಬಸ್ಸು ಅಷ್ಟೇ ಸ್ವಲ್ಪ ಬೇಗ ಹೋಗಿದ್ರಿಂದ ನಮಗೆ ಹೋಗಿದ್ದೇ ಗೊತ್ತಾಗಲಿಲ್ಲ, ಬೇಗನೆ ರೀಚ್ ಆದ್ವಿ. ಅಂದರೆ 9:30ಗೆಲ್ಲ ನಾವು ಬೆಳ್ಳೂರು ಕ್ರಾಸ್ ಹತ್ರ ಇದ್ವಿ ಅಂತಲೇ ಹೇಳ್ಬೋದು. ಒಂಥರ ಆರಾಮಂತ ಅನ್ನಿಸ್ತು, ಹೋಗಿದ್ದು ಗೊತ್ತಾಗಲಿಲ್ಲ ಟ್ರಾವೆಲಿಂಗ್ ಮಾಡಿದ್ದು ಹೋಗುವಾಗ. ಬಟ್ ಬರುವಾಗ ಒಂಥರ ಸ್ಟ್ರೈನ್ ಅನಿಸ್ಬಿಡುತ್ತೆ, ಹೋಗುವಾಗ ಅಷ್ಟು ರಿಸ್ಕ್ ಅನಿಸಲ್ಲ, ಯಾಕಂದರೆ ಬೆಳಗ್ಗೆನೇ ಟ್ರಾವೆಲ್ ಮಾಡುವಾಗ ಏನೂ ಅನಿಸೋದೇ ಇಲ್ಲ. ಇನ್ನು ನೋಡ್ತಾ ನೋಡ್ತಾ ಚುಂಚನಗಿರಿ ಬಂದೇ ಬಿಡ್ತು. ನೋಡಿ, ನಾವೇನಾದರೂ ಓನ್ ವೆಹಿಕಲಲ್ಲಿ ಬರ್ತೀನಿ ಅಂತ ಅಂದರೆ ನಾವು ಈ ಆರ್ಚ್ ಸಿಗುತ್ತಲ್ಲ, ಇಲ್ಲೇ ಟರ್ನ್ ಆಗಬೇಕಾಗತ್ತೆ. ಬಟ್ ನಾವಲ್ಲಿ ಬಸ್ಸಲ್ಲಿ ಹೋಗ್ತಿರೋದ್ರಿಂದ ಬೆಳ್ಳೂರು ಕ್ರಾಸ್ ಹತ್ರನೇ ಸ್ಟಾಪ್ನ ತೊಗೊಬೇಕು. ಫೈನಲಿ ಬೆಳ್ಳೂರು ಕ್ರಾಸ್ ರೀಚ್ ಆದ್ವಿ. ಅಲ್ಲಿಂದ ಇನ್ನೊಂದು ಬಸ್ ಕ್ಯಾಚ್ ಮಾಡಿ ಚುಂಚನಗಿರಿ ಬೆಟ್ಟಕ್ಕೆ ಹೋಗಬೇಕಾಗತ್ತೆ. ಸೊ ಬಸ್ಸು ಸಹ ಬಂತು. ಮಕ್ಕಳಿಗೆ ನಮ್ಮನೆಯವರು ಹೇಳ್ತಿರ್ತಾರೆ, ಮಕ್ಕಳನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದರೆ ಹಿಂಸೆ ಅಲ್ವಾ ಅಂದ್ಬಿಟ್ಟು. ಬಟ್ ನಾನು ಹೇಳೋದೇನೆಂದರೆ ಆ ಅನುಭವನೂ ಮಕ್ಳಿಗೆ ಆಗಬೇಕಲ್ವಾ. ನಾವೆಲ್ಲ ಆವಾಗ ಬಸ್ಸಲ್ಲೇ ಓಡಾಡ್ತಿದ್ವಿ, ಆವಾಗೆಲ್ಲ ಕಾರಾಗಲಿ ಮತ್ತೊಂದಾಗಲಿ ಏನೂ ಅಷ್ಟು ಇರಲಿಲ್ಲ, ಅಂದರೆ ನಾವು ಅಷ್ಟು ಅನುಕೂಲ ಎಲ್ಲ ಇರಲಿಲ್ಲ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಖುಷಿ ನೋಡಿ, ಬಸ್ ಇಳಿದ ತಕ್ಷಣ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ. ಎಷ್ಟು ಬೇಗ ಸ್ಟೆಪ್ಸ್ಗಳೆಲ್ಲ ಹತ್ಬಿಟ್ಲು ಅಂತ ಅಂದರೆ ಸ್ಪೀಡಾಗಿ ಹತ್ಬಿಟ್ಲು, ಅಮ್ಮ ನಾನು ಹತ್ತುತ್ತೀನಿ ನೋಡಿ ಅಂತ ಅಂದ್ಬಿಟ್ಟು. ಇನ್ನಿಲ್ಲಿ ನೋಡ್ತಾ ಇರ್ಬೋದು ನೀವು, ಮಂಕಿಗಳೆಲ್ಲ ಇದೆ. ನಮ್ಮ ವೇದಾಂಶ ಇದನ್ನೆಲ್ಲ ನೋಡ್ಕೊಂಡು ಬಂದ ಆರಾಮಾಗಿ. ನಮ್ಮನೆಯವ್ರ ಪಾಪ ಅವನಿಗೆ ನಡಿಯೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಡ್ಕೊಂಡು ಬರ್ತಾನೆ. ಅವನೇನು ಎತ್ಕೊಳ್ಳಿ ಅಂತ ಅಂದಿಲ್ಲ, ಬಟ್ ಆದರೆ ಆಮೇಲೆ ನೈಟ್ ಮಲಗುವಾಗ ಕಾಲು ನೋವು ಗೊತ್ತಾಗುತ್ತಲ್ವಾ, ಮಕ್ಕಳು ಚಂಡಿ ಮಾಡ್ತಾರೆ ಅಂದ್ಬಿಟ್ಟು ನಮ್ಮನೆಯವರೇ ಎತ್ಕೊಂಡ್ಬಂದರು. ಫೈನಲಿ ನಾವು ಸ್ಟೆಪ್ಸ್ ಎಲ್ಲ ಹತ್ತಿ ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ಇನ್ನು ಪೂಜೆ ಸಾಮಾನು ಅಂತ ಹೇಳಿ ಏನೂ ತೊಗೊಂಡಿರಲಿಲ್ಲ ಅಲ್ವಾ, ಬರೀ ಹೂವು ಮಾತ್ರ ತೊಗೊಂಡಿದ್ದಿದ್ದು. ಹಂಗಾಗಿ ಇಲ್ಲಿ ಪಂಚಶಲ್ಯ ಏನೂ ಸಿಗಲಿಲ್ಲ. ಬಟ್ ಏನೂ ಮಾಡೋದಕ್ಕಾಗಲಿಲ್ಲ, ಹಿಂದಿನ ದಿನ ಮಳೆ ಬೇರೆ ಬರ್ತಿತ್ತು, ಅದಕ್ಕೋಸ್ಕರ ಪೂಜೆ ಸಾಮಾನು ಏನು ಎಷ್ಟಿದೆ ಅಲ್ಲಿ ಅಷ್ಟನ್ನು ಮಾತ್ರನೇ ತೊಗೊಂಡಿದ್ದು. ಒಂಥರ ಮಕ್ಳಿಗೇನೋ ಖುಷಿ. ಈ ವಾತಾವರಣ ತುಂಬಾ ಚೆನ್ನಾಗಿದೆ ಚುಂಚನಗಿರಿನಲ್ಲಿ. ಒಂಥರ ವಿಶಾಲವಾಗಿರೋದ್ರಿಂದ ಜಾಗ ಒಂಥರ ಖುಷಿ ಅನಿಸುತ್ತೆ. ಇಲ್ಲೆಲ್ಲ ವೆಹಿಕಲ್ ಏನೂ ಬರೋದಿಲ್ಲ ಅಲ್ವಾ, ಹಾಗಾಗಿ ಅವನ್ನ ಕೆಳಗೆ ಇಳಿಸಿದ್ವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸು. ಬೆಟ್ಟದ ಮೇಲಿಂದ ನೋಡೋದಕ್ಕೆ ಒಂಥರ ಚಂದ. ಇನ್ನು ನಮ್ಮನೆ ದೇವರು ಕಾಲಭೈರವೇಶ್ವರ. ಈ ದೇವಸ್ಥಾನದ ಹಿನ್ನೆಲೆ ಹೇಳೋದಾದರೆ, ಕಾಲ ಅಂತ ಅಂದರೆ ಸಮಯನ ಸೂಚಿಸುತ್ತೆ, ಭೈರವೇಶ್ವರ ಅಂದರೆ ಈಶ್ವರನ ಒಂದು ಸ್ವರೂಪ ಅಂತ ಅಂದ್ಬಿಟ್ಟು, ಅಂದರೆ ಕಾಲವನ್ನು ದಾಟಿದವನು ಶಿವನ ಒಂದು ಉಗ್ರ ಸ್ವರೂಪ ಅಂತ ಒಂದು ಅರ್ಥ ಬರುವಂಥದ್ದು. ಕಾಲ ಅಂದರೆ ಸಮಯನ ಸೂಚಿಸುತ್ತೆ, ಭೈರವ ಅಂದರೆ ಭಯಾನಕ ಸ್ವರೂಪ, ಭಯ ಹೋಗಲಾಡ್ಸೋನು ಅಂತಲೂ ಸಹ ಕರೀತಾರೆ. ಇನ್ನು ಸಮಯದ ಅಧಿಪತಿ ಅಂತಲೂ ಸಹ ಕಾಲಭೈರವೇಶ್ವರನ ಹೇಳ್ತಾರೆ. ಅಂದರೆ ಸಮಯವನ್ನು ನಿಯಂತ್ರಿಸುವಂಥ ಶಕ್ತಿ ಶ್ರೀ ಕಾಲಭೈರವ ಸ್ವಾಮಿಗೆ ಇರುತ್ತೆ ಅನ್ನೋ ಒಂದು ಅರ್ಥ. ಅಂದರೆ ಬ್ರಹ್ಮ ನಮ್ಮ ಹಣೆ ಬರದಲ್ಲಿ ಬರೆದ್ಬಿಟ್ರೆ ಅದನ್ನು ತಿದ್ದೋದಕ್ಕಾಗಲ್ಲ ಅಂತ ಹೇಳ್ತಾರೆ ಅಲ್ವಾ. ಆದರೆ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಕಾಲಭೈರವೇಶ್ವರನ ಪೂಜಿಸಿದ್ರೆ, ನಾವು ನಮ್ಮ ಒಂದು ಮನಸ್ಸಲ್ಲಿರುವಂಥ ಬೇಡಿಕೆನ ಆ ಕಾಲಭೈರವನ ಮುಂದೆ ಇಟ್ಟರೆ ಅದನ್ನು ತಿದ್ದೋ ಅಂಥ ಶಕ್ತಿ, ಅಂದರೆ ಕಾಲನ ಬದಲಾಯಿಸೋವಂಥ ಶಕ್ತಿ ಕಾಲಭೈರವೇಶ್ವರನು ಮಾತ್ರನೇ ಇರೋದು ಅನ್ನೋ ಒಂದು ಅರ್ಥ ಇದು. ಇನ್ನು ರಕ್ಷಕ ಅಂತಲೂ ಸಹ ದೇವರನ್ನ ಕರೀತಾರೆ. ಯಾಕಪ್ಪ ಅಂತಂದರೆ ಈ ನಮ್ಮಲ್ಲಿರುವಂಥ ಒಂದು ನೆಗೆಟಿವಿಟಿ ಆಗಿರ್ಬೋದು, ಮನೆಯಲ್ಲಿ ಪೂಜಿಸ್ತಾ ಇದ್ದರೆ ಆ ಮನೆಯಲ್ಲಿರುವಂಥ ನೆಗೆಟಿವಿಟಿನ ಹೋಗ್ಲಾಡ್ಸುತ್ತೆ. ಇನ್ನು ಯಾವುದೇ ಥರ ಮಾಟ ಮಂತ್ರ ಕೂಟಗಳು ಬರೋದಿಲ್ಲ. ಈ ದೇವರನ್ನ ಭಕ್ತಿಯಿಂದ ಪೂಜಿಸಿದ್ರೆ ಯಾವುದೇ ಥರ ನೆಗೆಟಿವಿಟಿ ನಮ್ಮ ಹತ್ರನೂ ಸಹ ಸುಳಿಯೋದಿಲ್ಲ ಅನ್ನೋ ಒಂದು ಅರ್ಥ. ಇನ್ನು ಕಾಲಭೈರವೇಶ್ವರನ ವಾರಣಾಸಿಯ ಕಾವಲುಗಾರ ಅಂತ ಹೇಳ್ತಾರೆ. ಅಂದರೆ ವಾರಣಾಸಿ ಅಂದರೆ ಕಾಶಿ ನಗರದ ಒಂದು ಪುಣ್ಯಕ್ಷೇತ್ರ. ಅಲ್ಲಿ ಕಾಶಿ ವಿಶ್ವನಾಥ ದೇವಾಲಯದ ರಕ್ಷಕನಾಗಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಇರ್ತಾರೆ ಅನ್ನೋ ಒಂದು ನಂಬಿಕೆ. ನಾವು ಶ್ರೀ ಕಾಲಭೈರವ ಸ್ವಾಮಿನ ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಆರಾಧನೆ ಮಾಡಿದ್ರೆ ನಮ್ಮಲ್ಲಿರುವಂಥ ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ಬಡತನ ಆಗಿರ್ಬೋದು, ಒಂದು ನೆಗೆಟಿವಿಟಿ ಆಗಿರ್ಬೋದು, ಇದು ಎಲ್ಲವನ್ನ ನಿವಾರಿಸುವಂಥ ಶಕ್ತಿ ಶ್ರೀ ಕಾಲಭೈರವ ಸ್ವಾಮಿಗೆ ಇರುತ್ತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಂದೂ ಅಷ್ಟೇ ನಾವು ಭಕ್ತಿಯಿಂದ ನಂಬಬೇಕು ಅಷ್ಟೇನೆ. ಇನ್ನು ಈ ದೇವ್ರ ವಾಹನ ಬಂದು ಕಪ್ಪು ಬಣ್ಣದ ಶ್ವಾನಗಳು. ಶ್ವಾನಗಳಿಗೆ ಪೂಜೆ ಮಾಡೋದು ಹಿಂದಿನ ಸಂಪ್ರದಾಯ ನಡೆದು ಬಂದಿದೆ. ಸೊ ಹಂಗಾಗಿ ನೋಡ್ತಾ ಇರ್ಬೋದು ನೀವು, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇಲ್ಲಿ ಸುತ್ತ ದೇವ್ರುಗಳಿದೆ, ಅಂದರೆ ಹೆಣ್ಣು ದೇವರು, ಕಂಬದಮ್ಮ, ಸ್ತಂಭ ಮಾತೆ ಇದೆಲ್ಲ ಇದೆ. ಎಲ್ಲ ದೇವ್ರಿಗೂ ನಮಸ್ಕಾರನ ಹಾಕಿ ಒಂದು ಸ್ವಲ್ಪ ಹೊತ್ತು ಕೂತಿ ನಾವು ಬಂದ್ವಿ. ಒಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ಯಾಕೆ ಅಂತ ಅಂದರೆ ವರ್ಷದಲ್ಲಿ ಒಂದು 2-3 ಸಲ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಬಟ್ ಈ ವರ್ಷ ವರ್ಷನೇ ತುಂಬೋಯ್ತು, ದೇವಸ್ಥಾನಕ್ಕೆ ಹೋಗೋದಕ್ಕಾಗಿರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಬಂದ್ವಿ. ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ನೀವು ನೋಡ್ತಾ ಇರ್ಬೋದು ಇಲ್ಲಿ, ಇದು ಬಂದು ಬೆಳ್ಳಿ ರಥ. ಹುಣ್ಣಿಮೆನಲ್ಲಿ, ಅಮಾವಾಸ್ಯೆನಲ್ಲಿ ತುಂಬ ಚೆನ್ನಾಗಿ ಪೂಜೆ ಆಗುತ್ತೆ. ನಾವೊಂದ್ಸಲ ಗೊತ್ತೇ ಇರಲಿಲ್ಲ, ಹುಣ್ಣಿಮೆನಲ್ಲಿ ಸಡನ್ನಾಗಿ ಬಂದ್ಬಿಟ್ಟಿದ್ವಿ. ಪೂಜೆ ನೋಡಿ ಒಂಥರ ತುಂಬಾ ಖುಷಿ ಆಯಿತು. ಒಳಗಡೆ ದೇವಸ್ಥಾನನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ವರ್ಷಕ್ಕೊಮ್ಮೆ ಕಾಲಭೈರವೇಶ್ವರ ಸ್ವಾಮಿ ಜಾತ್ರೆ ನಡೆಯುತ್ತೆ. ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಬಟ್ ನಾನು ಇದುವರೆಗೂ ಆ ಜಾತ್ರೆ ಅಂದರೆ ನಾನು ನೋಡೇ ಇಲ್ಲ. ಸುಮ್ಮನೆ ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಟಿವಿನಲ್ಲಿ ತೋರಿಸ್ತಾರೆ ಅಲ್ವಾ, ಆ ಟೈಮಲ್ಲಿ ಅಷ್ಟೇ ನೋಡಿದ್ದೀನಿ. ಬಟ್ ಹೋಗೋಣ ಅನ್ನೋದು ಮನಸ್ಸಿದೆ. ಬಟ್ ನೋಡೋಣ ಯಾವ ಟೈಮಲ್ಲಿ ಆಗುತ್ತೋ ಆವಾಗ ಹೋಗಬೇಕು. ಬಟ್ ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಮನೆಯಲ್ಲೇ ನಾವು ಅಂದರೆ ಜೋಗಿಗಳನ್ನ ಅಂತ ಹೇಳ್ತಾರಲ್ವ, ಅವ್ರನ್ನ ಕರೆದು ದೇವರನ್ನ ಪೂಜಿಸಿ ತೇರೊಪ್ಪತ್ತಂತ ಹೇಳಿ ನಾವು ಮಾಡೋ ಅಂಥದ್ದು. ಇನ್ನು ಭೈರವೇಶ್ವರ ಸ್ವಾಮಿಗೆ ಪೂಜೆ ಆದಮೇಲೆ ಆ ದೇವಸ್ಥಾನದ ಎದುರುಗಡೆನೆ ಗಂಗಾಧರೇಶ್ವರ ಸ್ವಾಮಿ ಇದ್ದಾರೆ. ಅದಕ್ಕೂ ಅಷ್ಟೇ ನಾವು ಸ್ಟೆಪ್ಸ್ನ ಹತ್ತಿ ಹೋಗ್ಬೇಕಾಗುತ್ತೆ. ಖುಷಿ ಬೇಗ ಹತ್ತು ಬಂದ್ಬಿಟ್ಲು. ಇನ್ನು ನೀವು ನೋಡ್ತಾ ಇರ್ಬೋದು, ಇದೇ ಅದು ಮೇಲ್ಗಡೆ ಇರೋವಂಥದ್ದು. ಸೊ ಇಲ್ಲಿಗೂ ಸಹ ಪೂಜೆನ ಮಾಡಿಸ್ಬೇಕು. ಪ್ರತಿ ವರ್ಷ ಅಷ್ಟೇ ನಾವು ಅಲ್ಲಿ ಇಲ್ಲಿ ಚುಂಚನಗಿರಿಗೆ ಬಂದಾಗ ಮಿಸ್ ಮಾಡೋದೇ ಇಲ್ಲ. ಅಲ್ಲಿ ಪೂಜೆ ಮಾಡಿಸಿ ಇಲ್ಲಿ ಮಾಡಿಸ್ದಲೇ ಹಾಗೆ ಹೋಗೋದೇ ಇಲ್ಲ. ಎರಡೂ ಕಡೆ ಪೂಜೆ ಮಾಡಿಸಿನೇ ಹೋಗಬೇಕು. ಮೇಲಂತೂ ತುಂಬಾ ಚೆನ್ನಾಗಿದೆ ವಾತಾವರಣ. ಇನ್ನು ಈ ಚುಂಚನಗಿರಿ ಹಿನ್ನೆಲೆ ಇನ್ನೂ ತುಂಬ ಚೆನ್ನಾಗಿ ವಿಶ್ಲೇಷಿಸಿದ್ದಾರೆ ಅಂತ ಅಂದರೆ, ಇದ್ರದ್ದೇ ಒಂದು ಮೂವಿ ಇದೆ, ಶ್ರೀ ಆದಿಚುಂಚನಗಿರಿ ಪುಣ್ಯಕ್ಷೇತ್ರ ಅಂತ ಹೇಳ್ಬಿಟ್ಟು. ನೀವು ಒಂದ್ಸಲ ಯಾರಾದರೂ, ಈಗ ನಾನು ಏನು ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಆ ಮೂವಿನ ಒಂದ್ಸಲ ನೋಡಿ. ಅದ್ರ ಬಗ್ಗೆ ಅಂದರೆ ತ್ರೇತಾಯುಗ, ದ್ವಾಪರ ಯುಗದಲ್ಲಿ ಏನಾಯಿತು, ಕೊನೆಗೆ ಕಲಿಯುಗದಲ್ಲಿ ಸ್ವಾಮಿ ಯಾವ ರೀತಿ ಬಂದು ಇಲ್ಲಿ ನೆಲೆಸಿದ್ರು ಅನ್ನೋದನ್ನು ತುಂಬ ನೀಟಾಗಿ ಆ ಮೂವಿನಲ್ಲಿ ತೋರಿಸಿದ್ದಾರೆ. ನಾನಂತೂ ಆ ಮೂವಿನ ಸುಮಾರು ಸಲ ನೋಡಿದ್ದೀನಿ. ನನಗೇನಂದರೆ ಈ ಥರ ಒಂದು ಪುರಾತನ ಹಿನ್ನೆಲೆ ಇರುವಂಥ ಸ್ಟೋರಿಗಳನ್ನ ಕೇಳಬೇಕು, ತಿಳ್ಕೊಬೇಕು ಅಂದರೆ ತುಂಬ ಕ್ಯೂರಿಯಾಸಿಟಿ ನನಗೆ. ಯಾವುದೇ ಒಂದು ಜಾಗಕ್ಕೆ ಹೋದರೂ ಅಷ್ಟೇ ಅದಕ್ಕೊಂದು ಹಿನ್ನೆಲೆ ಅನ್ನೋದು ಇದ್ದೇ ಇರುತ್ತೆ. ಸೊ ನಾವೇನಂದರೆ ಸುಮ್ಮನೆ ನಾವು ಹೋದ್ವಿ ಬಂದ್ವಿ ಅನ್ನೋದಕ್ಕಿಂತ ಅದ್ರ ಹಿನ್ನೆಲೆಗಳನ್ನ ತಿಳ್ಕೊಂಡು ನಮ್ಮ ಒಂದು ಜ್ಞಾನನ ಹೆಚ್ಚಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಜೊತೆಗೆ ಅದ್ರ ಬಗ್ಗೆ ಮಕ್ಳಿಗೂ ಹೇಳ್ತಾ ಹೋಗಬೇಕು ನಾವು, ಯಾಕೆಂದರೆ ಅವ್ರಿಗೂ ಸಹ ಗೊತ್ತಿರಬೇಕು ಇದೆಲ್ಲ. ಇನ್ನು ಇಲ್ಲಿ ಬಂದು ಗಂಗಾಧರೇಶ್ವರ ಸ್ವಾಮಿ ಮೂಲ ಮೂರ್ತಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಈ ಎಲ್ಲ ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಯಾಕೆಂದರೆ ಬಿಡು ಟೈಮಲ್ಲಿ ಬಂದಾಗಲೇ ದೇವ್ರ ದರ್ಶನ ಚೆನ್ನಾಗಿ ಆಗೋದು. ವಾರ ಟೈಮಲ್ಲಿ ಅಂದರೆ ಸ್ವಲ್ಪ ಕ್ರೌಡ್ ಇರ್ತಾರೆ. ಇನ್ನು ಟಿಫನ್ ಟೈಮ್ ಆಗಲೇ ಮೀರೋಗ್ಬಿಟ್ಟಿತ್ತಲ್ವ, ಸೊ ಹಂಗಾಗಿ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗಿತ್ತು. ಇನ್ನು ಪ್ರಸಾದ ಇತ್ತಲ್ವ, ಅಂದರೆ ಪೂಜೆ ಮಾಡಿಸಿದ ಬಾಳೆಹಣ್ಣೆಲ್ಲ, ಸೊ ಹಂಗಾಗಿ ಅದನ್ನು ಸ್ವಲ್ಪ ಮಕ್ಳಿಗೆ ತಿನ್ನಿಸ್ಬಿಟ್ಟು ಅಲ್ಲಿರೋಂಥ ಅಕ್ಕಪಕ್ಕದವ್ರಿಗೆ ಒಂದು ಸ್ವಲ್ಪ ಪ್ರಸಾದನ ಕೊಟ್ಟು ನಾವು ಕೆಳಗೆ ಇಳಿತಾ ಇದ್ವಿ. ಇನ್ನು ಇಲ್ಲಿ ಕೆಳಗೆ ಬಂದರೆ ಇಲ್ಲೊಂದು ನಂದಿ ಇದೆ. ಸೊ ಇಲ್ಲೂ ಅಷ್ಟೇನೆ, ಅಲ್ಲಿ ಸುಮಾರು ಜನ ಕಿವಿನಲ್ಲೆಲ್ಲ ಹೇಳ್ತಿದ್ರು. ನಾನು ಅವ್ರನ್ನ ಕೇಳಿದೆ ಏನಕ್ಕೆ ಆ ಥರ ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ನಮ್ಮ ಖುಷಿ ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳಿದೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಅವ್ರೇನಂದರು ಅಂದರೆ, ನಮ್ಮಲ್ಲಿರೋವಂಥ ಕಷ್ಟ ಏನೇ ಇದ್ರೂ, ಕಷ್ಟನೋ ಅಥವಾ ಏನೋ ಒಂದು ಬೇಡಿಕೆ ಇದ್ರೂ ಅದನ್ನು ಈ ನಂದಿ ಹತ್ರ ನಾವು ಹೋಗಿ ಕಿವಿನಲ್ಲಿ ಹೇಳಿದ್ರೆ ಈ ನಂದಿ ಸ್ವಾಮಿ ಬಂದು ದೇವ್ರಿಗೆ ತಲುಪಿಸುತ್ತೆ ಅನ್ನೋ ಒಂದು ನಂಬಿಕೆ, ಆ ಥರ ಅಂತ ಹೇಳಿದ್ರು ಅವರು. ಸರಿ ಅಂದ್ಬಿಟ್ಟು ನಾವು ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಕೆಳಗೆ ಕೂತಿದ್ವಿ. ಇನ್ನು ಇಲ್ಲಿ ದೇವ್ರ ಪ್ರಸಾದ ಎಲ್ಲ ಕೊಡ್ತಾರೆ ಅಲ್ವಾ, ಹಂಗಾಗಿ ದೇವ್ರ ಪ್ರಸಾದಗಳನ್ನೆಲ್ಲ ತೊಗೊಂಡ್ವಿ. ಇಲ್ಲಿ ದೇವ್ರ ಫೋಟೋಗಳು ಮತ್ತಿನ್ನು ಆಡಿಯೋಗಳು, ಸಾಂಗ್ಗಳು ಬೇಕು ಅಂದರೆ ಕ್ಯಾಸೆಟ್ಗಳೆಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು. ಫೈನಲ್ ಆಗಿ ಟೈಮು 11 ಗಂಟೆ ಆಗಿದೆ. ನಾವಿಲ್ಲಿ ಕೇಳಿದ್ವಿ ಊಟ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತಾರೆ ಅಂದ್ಬಿಟ್ಟು. ಮಹಾಮಂಗಳಾರತಿ 12:30ಗೆ ಆಗುತ್ತೆ, ಆಮೇಲೆ ಊಟ ಕೊಡುವಂಥದ್ದು ಅಂದ್ಬಿಟ್ಟು. ನಮ್ಗೆ ಆಗಲೇ 11 ಗಂಟೆ ಟೈಮ್ ಆಗೋಗ್ಬಿಟ್ಟಿದೆ. ಇನ್ನು 1.5 ಅವರ್ ವೆಯ್ಟ್ ಮಾಡಬೇಕು ಅಂತ ಅಂದರೆ ಬಸ್ಸು ಕ್ರೌಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ರಿಟರ್ನ್ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಅಷ್ಟರೊಳಗಡೆ ಇವರು ಗುರೂಜಿ ಸಿಕ್ಕಿದ್ರು. ಸೊ ಅವರು ನಮ್ಮನ್ನ ಕರೆದು ಮಾತಾಡ್ಸಿದ್ರು, ಮಗುನೂ ಕರೆದ್ರು, ಖುಷಿನ ಕರೆದ್ರು, ಎಲ್ಲ ಕರೆದು ಮಾತಾಡ್ಸಿದ್ರು. ಒಂಥರ ಖುಷಿ ಆಯಿತು. ಆಮೇಲೆ ಅವರು ಊಟ ಮಾಡ್ಕೊಂಡು ಹೋಗಿ ಅಂತ ಅಂದರು. ಆಫೀಸ್ ರೂಮ್ ಕರ್ಕೊಂಡೋದ್ರು ಮಕ್ಕಳನ್ನಿಬ್ರು ಕೈ ಹಿಡ್ಕೊಂಡು. ಏನೋ ಗೊತ್ತಿಲ್ಲ, ಒಂಥರ ಖುಷಿ ಅನ್ನಿಸ್ತು ನಮಗೆ. ನಾವು ಆಲ್ರೆಡಿ ರಿಟರ್ನ್ ಬರ್ತಿದ್ವಿ, ಅವರೇ ನಮ್ಮನ್ನು ಗುರುತಿಸಿ ಕರೆದು ಮಾತಾಡಿಸಿ ಮಕ್ಕಳನ್ನೆಲ್ಲ ಮಾತಾಡ್ಸಿದ್ರು, ಅವ್ರ ಆಶೀರ್ವಾದ ಮಾಡಿದ್ರು, ಅವ್ರ ಆಫೀಸ್ ರೂಮ್ಗೆ ಕರ್ಕೊಂಡೋಗಿ ದೇವ್ರ ಪ್ರಸಾದ ಲಾಡು ಇರುತ್ತಲ್ವ ಅದನ್ನು ಎಲ್ಲರಿಗೂ ಸಹ ಕೊಟ್ಟರು. ಒಂಥರ ಏನೋ ಖುಷಿ ಅನ್ನಿಸ್ತು ನಮಗೆ. ಅದೇ ಒಂದು ಪ್ರಸಾದ ಅಂತಲೇ ಅನ್ಕೊಬೇಕು. ಯಾಕೆಂದರೆ ಅಲ್ಲಿ 12:30 ಅಂದರೆ ನಾವು ವೆಯ್ಟ್ ಮಾಡ್ಬೋದಿತ್ತು. ಬಟ್ ಆದರೆ ನಮಗೆ 12:30ಗೆಲ್ಲ ನಮಗೆ ಶ್ರೀನಗರ್ಗೆ ಥ್ರೂ ಬಸ್ ಸಿಗುತ್ತೆ. ಅದು ಅಲ್ದಲೆ ಈಗ ವೀಕೆಂಡ್ ಅಲ್ವಾ, ಅಂದರೆ ಸ್ಯಾಟರ್ಡೇ ಹೋಗಿದ್ದು, ಕ್ರೌಡ್ ಇರುತ್ತೆ. ಅದಕ್ಕೋಸ್ಕರ ಇನ್ನು ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲಿ ರಶ್ ಆಗಿಬಿಟ್ರೆ ಹಿಂಸೆ ಆಗಿಬಿಡುತ್ತೆ, ಬೇಗ ನಾವು ಥ್ರೂ ಬಸ್ ಇರೋದನ್ನೇ ಹತ್ಬಿಡೋಣ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ರಿಟರ್ನು ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ನಮ್ಮ ಖುಷಿಗೆ ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ ಅವಳಿಗೆ ಆಟೋದಲ್ಲಿ ಹೋಗ್ತಾ ಇರೋದು. ಸೊ ನಮ್ಮನೆಯವರು ಮುಂದೆ ಕೂತಿದ್ರು, ಪಾಪನ ಮಧ್ಯದಲ್ಲಿ ಕೂತಿದ್ದವ್ರಿಗೆ ಕೊಟ್ವಿ. ಅವನೇನಿಲ್ಲ, ಯಾರಾದರೂ ಕರೀಲಿ ಹೋಗ್ತಾ ಇರ್ತಾನೆ, ಅಡ್ಜಸ್ಟ್ ಆಗ್ತಾನೆ ಅವ್ನು ಯಾರು ಕರೆದ್ರೂ ಅಷ್ಟೇನೆ. ನಾವು ಆಮೇಲೆ ಹಿಂದೆನೇ ನಾನು ಖುಷಿ ಇಬ್ಬರೂ ಆಟೋ ಹಿಂಭಾಗದಲ್ಲಿ ಕೂತ್ಕೊಂಡು ಬಂದ್ವಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ, ವಾತಾವರಣ ಒಂಥರ ಟೂರಿಸಮ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ ಇಲ್ಲಿ, ಮನ್ಸಿಗೆ ಒಂಥರ ಸಮಾಧಾನ ಆಯಿತು. ಏನೇ ಹೇಳಿ ಮನೆ ದೇವ್ರ ಪೂಜೆ ಮಾಡಿಸಿದ್ರೆ ಒಂಥರ ಅದು ಫೀಲ್ ಆಗೋದೇ ಒಂಥರ ಬೇರೆ ಥರ. ನಾವು ಅಂದ್ಕೊಂಡಂಗೆ ಬಸ್ಸು ಸಿಕ್ತು, ಸ್ವಲ್ಪ ಕ್ರೌಡ್ ಇತ್ತು, ಬಟ್ ಆದರೆ ನಮಗೇನೋ ಸೀಟ್ ಸಿಕ್ತು, ಹಂಗಾಗಿ ನಾವು ಬಂದ್ವಿ ಅಂತಲೇ ಹೇಳ್ಬೋದು. ಇನ್ನು ವೇದಾಂಶ ಅಂತೂ ಅವ್ನು ಎಲ್ಲೋದ್ರೂ ಅಡ್ಜಸ್ಟ್ ಆಗಿಬಿಡ್ತಾನೆ. ಸೊ ನಮ್ಮ ಎದುರುಗಡೆ ಒಬ್ಬರು ಮಕ್ಕಳು, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಕೂತಿದ್ರು, ಅವ್ರ ಜೊತೆ ಕೂತ್ಕೊಂಡೇ ಬಂದ ಅವನು. ಆರಾಮಾಗಿ ಬಂದ್ವಿ ನಾವು. ಶ್ರೀನಗರ ಬಂದು ರೀಚ್ ಆಗೋಷ್ಟ್ರೊಳಗಡೆ ಒಂದು 3:30 ಏನೋ ಟೈಮ್ ಆಗಿತ್ತು. ಊಟ ಅಂತೂ ಬೆಳಗ್ಗೆ ನಾನು ಬಿಸಿನೀರು ಕುಡ್ದಿದ್ದು, ಹೊರಗಡೆ ನಾವೆಲ್ಲೂ ಕಾಫಿ ಆಗಲಿ ಬೇರೆ ಏನೂ ಸಹ ತಗೊಳ್ಳಿಲ್ಲ. ಹಂಗಾಗಿ ನಮ್ಮ ಮನೆಯವರು ಬೇಡ, ಊಟ ಮಾಡಿಕೊಂಡೇ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಟೆಲ್ಗೆ ಕರ್ಕೊಂಬಂದರು. ಆ ಮಕ್ಳಿಗೂ ಊಟ ಮಾಡಿಸ್ಕೊಂಡು ನಾವೊಂದು ಸ್ವಲ್ಪ ಊಟ ಮಾಡಿಬಿಟ್ಟು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ನೈಟು ಸ್ವಲ್ಪ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಉಪ್ಪಿಟ್ಟು ಮಾಡಿದ್ವಿ. ಫೈನಲಿ ಓಲ್ಡ್ ಡೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಅಥವಾ ನಿಮಗೇನಾದರೂ ನಾನು ಕೊಟ್ಟಿರೋಂಥ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಮತ್ತು ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.